ನಮಸ್ಕಾರ ವೀಕ್ಷಕರೇ, ಗಡಿನಾಡ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ರಾಜ್ಯದಲ್ಲಿ ಕಟ್ಟಡ ಕಾರ್ಮಿಕರ ಕಲ್ಯಾಣಕ್ಕಾಗಿ ಸಂಚಾರಿ ಆರೋಗ್ಯ ವಾಹನ ಮಾಡಲಾಗಿದೆ. ಹಲವು ವಿಶೇಷತೆಗಳನ್ನು ಹೊಂದಿರುವ ಈ ವಾಹನವು ಕಾರ್ಮಿಕರು ಕೆಲಸ ಮಾಡುವ ಸ್ಥಳಕ್ಕೆ ತೆರಳಿ ಆರೋಗ್ಯ ತಪಾಸಣೆ ಮಾಡಲಿದೆ. ವಿಶೇಷ ವಾಹನದಲ್ಲಿ ಏನೆಲ್ಲ ಸೌಲಭ್ಯಗಳಿವೆ ನೋಡೋಣ ಬನ್ನಿ.
ನಮಸ್ಕಾರ ವೀಕ್ಷಕರೇ, ಸಮಾನತೆ, ಸುರಕ್ಷತೆ ಮತ್ತು ಭದ್ರತೆ ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಪ್ರಾರಂಭ ಮಾಡಿರುವಂಥ ಕಾರ್ಮಿಕರಿಗೆ ಅನುಕೂಲವಾಗಲಿ ಅಂತೇಳಿ ಕರ್ನಾಟಕ ಘನ ಸರ್ಕಾರ ಮಾಡಿರುವ ವಿಶಿಷ್ಟವಾಗಿರುವಂಥ ಯೋಜನೆ ಇದು. ಇಲ್ಲಿ ಆಸ್ಪತ್ರೆಗೆ ಹೋಗೋದೇ ಬೇಡ, ಆಸ್ಪತ್ರೆ ನಿಮ್ಮೆದುರಿಗೆ ಬರುತ್ತೆ. ಕಷ್ಟದಲ್ಲಿರುವಂಥ ಮತ್ತು ದುಡಿಯುವಂಥ ಕಾರ್ಮಿಕರಿಗೆ ನೆರವಾಗಬೇಕು ಅನ್ನೋ ಕಾರಣಕ್ಕಾಗಿ ಆರೋಗ್ಯ ಘಟಕವನ್ನೇ ಕಾರ್ಮಿಕರೆದುರಿಗೆ ತೆಗೆದುಕೊಂಡು ಬರುವಂಥ ಒಂದು ವಿನೂತನವಾದಂಥ ಪ್ರಯೋಗವನ್ನು ಮಾಡಿ ಯಶಸ್ಸು ಕಾಣ್ತಾ ಇರುವಂಥ ಕರ್ನಾಟಕ ಸರ್ಕಾರ ಇವತ್ತು ಒಂದು ಸಂಚಾರಿ ಆರೋಗ್ಯ ಘಟಕವನ್ನ ಪ್ರಾರಂಭ ಮಾಡಿದೆ. ಅದರಲ್ಲಿ ಯಾವ ರೀತಿಯಾದಂಥ ಸೌಲಭ್ಯಗಳಿದೆ, ಅದರಿಂದ ನಮ್ಮ ಕಾರ್ಮಿಕರಿಗೆ ಯಾವೆಲ್ಲ ಅನುಕೂಲಗಳಾಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳುವಂಥ ಒಂದು ಸಮಯ ಏನಿದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಇಷ್ಟು ಚಿಕ್ಕದಾಗಿ ಕಾಣ್ತಾ ಇರುವಂತ ಒಂದು ಘಟಕವಾಗಿದ್ರು ಕೂಡ ಇದರಲ್ಲಿ ಒಂದೊಂದು ವಿಶೇಷತೆಗಳನ್ನ ನಾವು ನೋಡ್ತಾ ಹೋದ್ವಿ ಅಂತಂದ್ರೆ ನಮ್ಮ ಕಾರ್ಮಿಕರ ಆರೋಗ್ಯ ಸುರಕ್ಷತೆಗಾಗಿ ಏನೆಲ್ಲ ಬೇಕೋ ಆ ಎಲ್ಲ ವ್ಯವಸ್ಥೆಯನ್ನ ಇಲ್ಲಿ ಮಾಡಿಡಲಾಗಿದೆ. ಆ ಕಡೆ ನೋಡಿದ್ರೆ ಟ್ಯಾಬ್ಲೆಟ್ಸ್ಗಳಿದೆ, ಅದರ ಜೊತೆಯಲ್ಲಿ ತುರ್ತು ಚಿಕಿತ್ಸೆಗಾಗಿ ಬೇಕಾಗಿರುವಂತಹ ಸೌಲಭ್ಯಗಳಿದೆ ಮತ್ತು ರಕ್ತ ಪರೀಕ್ಷೆ, ಯ ವಿವಿಧ ರೀತಿಯಾದಂತಹ ಮಾಹಿತಿಯನ್ನ ನಾವೀಗ ನಿಮಗೆ ಕೊಡುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಸ್ಪೆಷಲಿ ಇಲ್ಲಿರುವಂತಹ ಕೆಲವೊಂದಿಷ್ಟು ಜನ ಆರೋಗ್ಯ ಸಿಬ್ಬಂದಿ ವರ್ಗದವರು ಪ್ರತಿದಿನವೂ ಕೂಡ ಕಾರ್ಮಿಕರಿರುವೆಡೆಗೆ ಹೋಗಿ ಕಾರ್ಮಿಕರ ಆರೋಗ್ಯವನ್ನ, ಅವರ ರಕ್ಷಣೆಯನ್ನ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಯಾವ ರೀತಿಯಾದಂತ ಸೇವೆ ಒದಗಿಸ್ತಾ ಇದ್ದೀವಿ ಮತ್ತು ಇಲ್ಲಿ ಯಾವ ರೀತಿಯಾದಂತ ಸೌಲಭ್ಯಗಳು ದೊರೀತಾ ಇದೆ ಅನ್ನೋದನ್ನ ಅವ್ರ ಮುಖಾಂತರನೇ ಕೇಳೋಣ. ಇಲ್ಲಿರುವಂತ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಎಲ್ರಿಗೂ ನಮಸ್ಕಾರ ಸರ್. ಮೇಡಮ್, ಈಗ ಈ ಒಂದು ಯೋಜನೆ ಅಡಿಯಲ್ಲಿ ಒಂದು ಸಣ್ಣ ಘಟಕ ಆಗಿದ್ರು ಕೂಡ ನೀವು ಯಾವ ಯಾವ ಸೌಲಭ್ಯಗಳನ್ನ ಒದಗಿಸ್ತಾ ಇದ್ದೀರಾ ಈಗ?
ಕಟ್ಟಡ ಕಾರ್ಮಿಕರಿಗಾಗಿ ಅಂದ್ರೆ ಸಲ ಸೌಲಭ್ಯ ನಾವು ಒದಗಿಸ್ತಾ ಇದ್ವಿ. ಎಲ್ಲ ಎಲ್ಲ ಕಡೆ ಹೋಗ್ತಿದ್ವಿ ಹಳ್ಳಿಗಳಿಗೆ, ಪ್ಲಸ್ ಸಿಟಿಯಲ್ಲೂ ಮಾಡ್ತಿದ್ವಿ.
ಹ್ಮ್ ಹ್ಮ್
ಸಿಟಿಯಲ್ಲೂ ಕೆಲವೊಂದಷ್ಟು ಪ್ಲೇಸಸ್ ನಾವು ನಾವು ಚೂಸ್ ಮಾಡಿದ್ದೀವಿ.
ಓಕೆ
ಹಳ್ಳಿಗಳಿಗೂ ಹೋಗ್ತಿದ್ವಿ, ಒಂದು ಇಪ್ಪತ್ತೈದು ಲೊಕೇಶನ್ ಹೋಗ್ತಿದ್ದೀವಿ ಮಂತ್ಲಿ.
ಹ್ಮ್ ಹ್ಮ್
ಆಮೇಲೆ ಕಟ್ಟಡ ಕಾರ್ಮಿಕರಿಗಾಗಿ ಅಷ್ಟೇ ಅಂತ ಇದೆ ಸೌಲಭ್ಯ ಇದು.
ಓಕೆ
ಹ್ಮ್ ಕಟ್ಟಡ ಕಾರ್ಮಿಕರಿಗಾಗಿ ಈಗ ಅಂದ್ರೆ ಅವ್ರಿಗೆ ಜ್ವರ, ನೆಗಡಿ, ಕೆಮ್ಮು, ಆಮೇಲೆ ರಕ್ತ ತಪಾಸಣೆ, ಅವ್ರಿಗೆ ಎಲ್ಲ ಥರ ನಾವು ಸೌಲಭ್ಯನ ಕೊಡ್ತಾ ಇದ್ವಿ.
ಹ್ಮ್ ಹ್ಮ್
ನಮ್ಗೆ ಎಷ್ಟಾಗುತ್ತೋ ಅಷ್ಟು ನಾವು ಮಾಡ್ತಾ ಇದ್ದೀವಿ. ಆಮೇಲೆ ನಮಗೆ ಒಬ್ರು ಸಿಬ್ಬಂದಿ ಡಾಕ್ಟ್ರು, ನಾನು ಫಾರ್ಮಸಿಸ್ಟ್, ಆಮೇಲೆ ಇವರು A N M worker, ಇವರು ಜಿ ಎನ್ ಎಮ್, ಅವ್ರು ಲ್ಯಾಬ್ ಟೆಕ್ನಿಷಿಯನ್.
ಓಕೆ ಓಕೆ Okay ಹ್ಮ್ ಓಕೆ ಓಕೆ
ನಾವು ಆರು ಜನ, ಆಮೇಲೆ ಒಬ್ರು ಡ್ರೈವರ್, ಆರು ಜನ ಸಿಬ್ಬಂದಿ ನಾವು ಹೋಗ್ತಾ ಇದ್ವಿ.
ಒಬ್ಬ ಡ್ರೈವರ್.
ಎಲ್ಲಾ ಸ್ಥಳಗಳಿಗೆ ಭೇಟಿ ಮಾಡ್ತೀವಿ, ಎಲ್ಲ ತಪಸ್ ತಪಾಸಣೆ ಮಾಡ್ತೀವಿ.
ಇನ್ ಕೇಸ್ ಅಲ್ಲಿ ನೀವು ಹೋದಂತ ಟೈಮಲ್ಲಿ ನೀವು ಬ್ಲಡ್ ಟೆಸ್ಟ್ ಮಾಡ್ತೀರಿ.
ಹ್ಮ್
ಬ್ಲಡ್ ಟೆಸ್ಟ್ ಮಾಡಿದಾಗ ಏನಾದರೂ ಡಿಸೀಸ್ಗಳು ಕಂಡು ಬಂತು ಅಂತಂದ್ರೆ ಮುಂದೆ ಯಾವ ರೀತಿಯಾದಂಥ ಕ್ರಮ ಕೈಗೊಳ್ತೀರಿ?
ಹಾ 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 ಆ ಥರ ಎಮರ್ಜೆನ್ಸಿ ಏನಾದರೂ ಇದ್ರೆ ನಾವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ರೆಫರ್ ಮಾಡ್ತೀವಿ.
ರೆಫರ್ ಮಾಡ್ತಿದ್ದೀರಿ. ಸೊ ಇಲ್ಲಿವರೆಗೂ ಎಷ್ಟು ಘಟಕಗಳ, ಈ ಘಟಕದೊಂದಿಗೆ ಎಷ್ಟು ಜನರನ್ನ ನೀವು ರೀಚ್ ಆಗಿದ್ದೀರಿ ಅಂತ ಒಂದು ಅಪ್ರಾಕ್ಸಿಮೇಟ್ ನೀವು ಮಾಡಿರುವಂಥದ್ದು?
ನಾವು daily fifty to sixty target achieve ಮಾಡ್ತೀವಿ ಆಲ್ಮೋಸ್ಟ್.
ಓಕೆ
ಕೆಲವೊಂದು ಸ್ಥಳಗಳಲ್ಲಿ ಜಾಸ್ತಿ ಇರ್ತಾರೆ ಕಾರ್ಮಿಕರು, ನೂರು ಆದ್ರೂ ಹಂಡ್ರೆಡ್ ಆದ್ರೂ ಆಗುತ್ತೆ.
ಓಕೆ ಓಕೆ ಒಂದು ನಾನೊಬ್ಬ ಸರ್ಕಾರಿ ಸಿಬ್ಬಂದಿಯಾಗಿ ವಿಚಾರ ಮಾಡೋದಕ್ಕಿಂತ ಒಬ್ಬ ಸಾಮಾನ್ಯ ಕ ಪ್ರಜೆಯಾಗಿ ವಿಚಾರ ಮಾಡಿದ್ರೆ ಸರ್ಕಾರ ತೆಗೆದುಕೊಂಡು ಬಂದಿರುವಂತ ಯೋಜನೆ ಮತ್ತು ನೀವು ಮಾಡ್ತಾ ಇರುವಂತ ಈ ಸೇವೆ ನಿಮ್ಗೆ ಹೆಂಗ್ ಫೀಲ್ ಕೊಡ್ತಾ ಇದೆ?
ಎಲ್ಲರಿಗೂ ನಾವು ಕೊಡ್ತಿದ್ದೀವಲ್ಲ, ಹೋಗಿ ಅವ್ರಿಗೆ ಕೆಮ್ಮಿದ್ರೆ ಕೆಮ್ಮು, ನೆಗಡಿ, ಜ್ವರ, ಆಮೇಲೆ ಅವ್ರಿಗೆ ಡಯಾಬಿಟಿಕ್ ಪೇಷಂಟ್ಸ್ಗೆ ಅದು ಡಯಾಬಿಟಿಕ್ ಗುಳಿಗೆ ಅದು ಎಲ್ಲ ನಾವು ಸರ್ವ್ ಮಾಡ್ತಾ ಇದ್ದೀವಿ.
ಹ್ಮ್
ಸೊ ಅವರು ಎಲ್ಲರೂ ನಮ್ಮ ಕಡೆ ನಮಗೆಲ್ಲ ನಮಗೆಲ್ಲ ಆರಾಮಾಗ್ತಿದೆ, ನೀವು ಬರ್ತಾ ಇರಿ ಅಂತ ಹೇಳ್ತಾರೆ ಅಷ್ಟೆ.
ಅಂದ್ರೆ ಅವ್ರ ರೆಸ್ಪಾನ್ಸ್ ಹೆಂಗಿದೆ ಅಂದ್ರೆ ಎಲ್ಲೋ ಒಂದ್ ಕಡೆ ಹಾ ಓಕೆ ಯಾಕಂದ್ರೆ ಹೆಂಗಾಗ್ಬಿಡುತ್ತೆ, ನಾನ್ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸೋದಕ್ಕೂ ಹಾಸ್ಪಿಟ್ಲ್ ನಮ್ಮ ಮನೆವರೆಗೂ ಬರೋದಕ್ಕೂ ಬಹಳ ವ್ಯತ್ಯಾಸ ಇದೆ.
ಅದೇ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಇದೆ, ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಇದೆ. ಹ್ಮ್ ಹ್ಮ್
ಇದು ಬಹುಶಃ ನಮ್ಮ ಕರ್ನಾಟಕದಲ್ಲಿ ಇದು ಮಾಡಿರುವಂತಹ ವಿನೂತನವಾಗಿರುವಂತದ್ದು. ಇದು ನಮ್ಮ ಕಾರ್ಮಿಕ ಸಚಿವರಿಗೂ ಮತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ ಸಿಗಬೇಕಾದಂತ ಒಂದು ನಾವು ಕ್ರೆಡಿಟ್ ಅನ್ನು ಅವರಿಗೆ ಸಲ್ಲಿಸಬೇಕು. ಈ ಯೋಜನೆಯಲ್ಲಿ ಜನರು, ಕಾರ್ಮಿಕರು ನಿಮ್ಮಿಂದ ಚಿಕಿತ್ಸೆ ಪಡ್ಕೊಂಡ ನಂತರ ಅವ್ರ ಫೀಲ್ ಹೆಂಗಿರುತ್ತೆ ಅಂದ್ರೆ, ಸಮ್ ಟೈಮ್ ಕೆಲವೊಬ್ರು ಏನ್ ಮಾಡ್ತಾರೆ, ಡೈರೆಕ್ಟ್ ಆಗಿ ನಾವು ಹೋದ್ವಿ ಅಂದ್ರೆ ಹ್ಮ್ ಹ್ಮ್
ಇವಾಗ ನಮ್ ಕಡೆ ನಮ್ ಕಡೆ ಬರ್ತಾರೆ, ತೋರ್ಸ್ಕೊತಾರೆ. ಒಂದ್ ತ್ರೀ ಡೇಸ್ ಅವ್ರದ್ದು ಅವ್ರ ಕೋರ್ಸ್ ಕೊಡ್ತೀವಿ, ಆರಾಮಾಗ್ತಾರೆ.
ಹ್ಮ್
ನೆಕ್ಸ್ಟ್ ಟೈಮ್ ಬಂದಾಗ ಅವ್ರಿಗೆ ಕೇಳ್ತೀವಿ, ಆರಾಮಾಗಿದೆಯಲ್ವೋ, ನಿಮ್ಗೆ ನಾವು ಕೊಟ್ಟಿದ್ದು ಟ್ರೀಟ್ಮೆಂಟ್ ಸಫಿಷಿಯಂಟ್ ಆಗಿದೆಯೋ ಇಲ್ವೋ ಅಂತ ಕೇಳ್ತೀವಿ.
ಹ್ಮ್ ಓಕೆ
ಹಾ ಆರಾಮಾಗಿದೆ, ನಮ್ಗೇನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿದೆ ಅಂತ ಹೇಳ್ತಾರೆ.
ಎಸ್, ನಿಮ್ಮಲ್ಲಿ ಆ, ಯಾವ ರೀತಿಯಾದಂಥ ಸೌಲಭ್ಯಗಳು ಅಂದ್ರೆ ಟೋಟಲ್ ಆಗಿ ಈ ಒಂದು ಯೂನಿಟ್ ಅಲ್ಲೇ ಏನೆಲ್ಲ ವ್ಯವಸ್ಥೆಗಳಿದೆ ಅಂತ? ಯಾಕಂದ್ರೆ ಒಂದು ಹಾಸ್ಪಿಟಲ್ ಬೇರೆ, ಹಾಸ್ಪಿಟಲ್ ಸೆಟಪ್ ಅನ್ನ ನಾವು ಒಂದು ಆಂಬ್ಯುಲೆನ್ಸ್ ಅಲ್ಲಿ ಮಾಡೋದೇ ಬೇರೆ. ಸೊ ಯಾವ ರೀತಿಯಾದಂಥ ಸೌಲಭ್ಯಗಳು ನಿಮಗೆ ಇಲ್ಲೆಲ್ಲ ನೀವು ಕೊಡ್ತಾ ಇದ್ದೀರಾ?
ನಾರ್ಮಲ್ ಆಗಿ ನಾವು ಫಸ್ಟ್ ಬಂದ ತಕ್ಷಣ ಪೇಷಂಟ್ಗೆ ಬಿ ಪಿ ಚೆಕ್ ಮಾಡ್ತೀವಿ.
ಓಕೆ
ಆಮೇಲೆ ಅವ್ರಿಗೂ ಕಾರ್ಡ್ ಎಂಟ್ರಿ ಮಾಡ್ಕೋತೀವಿ, ಅವ್ರ ಲೇಬರ್ ಕಾರ್ಡ್ ಆಮೇಲೆ ಆಧಾರ್ ಕಾರ್ಡ್ ತರ್ತಾರೆ, ಅದೆಲ್ಲ ಎಂಟ್ರಿ ಮಾಡ್ಕೋತೀವಿ.
ಹ್ಮ್ ಓಕೆ ಹ್ಮ್
ಎಂಟ್ರಿ ಮಾಡಿದ ತಕ್ಷಣ ನಮ್ಮ ಸರ್ ಡಾಕ್ಟರ್ ಸರ್ ಅವ್ರನ್ನ ಇದು ಮಾಡ್ತಾರೆ, ಡಯಾಗ್ನೋಸ್ ಮಾಡ್ತಾರೆ, ಅವ್ರಿಗೆ ಏನಾಗಿದೆ ಇಲ್ಲ ಕೇಳಿ ಟ್ರೀಟ್ಮೆಂಟ್ ಹೇಳ್ತಾರೆ.
ಓಕೆ ಹ್ಮ್ ಹ್ಮ್
ಆಮೇಲೆ ನಾನು ಟ್ರೀಟ್ಮೆಂಟ್ ನಾನು ಟ್ಯಾಬ್ಲೆಟ್ಸ್ ಕೊಡ್ತೀನಿ.
ಸರಿ.
ಅದನ್ನ ಆಮೇಲೆ ಜಿ ಎನ್ ಎಮ್ ಅವರು ಎ ಎನ್ ಎಮ್ ಅವರು ಎಂಟ್ರಿ ಮಾಡ್ತಾರೆ ಮೊಬೈಲ್ದಲ್ಲಿ.
ಓಕೆ ಹ್ಮ್ ಹ್ಮ್
ಇನ್ ಕೇಸ್ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಇದ್ರೆ, ಮೀನ್ಸ್ ಅವ್ರಿಗೆ ಬ್ಲಡ್ ಟೆಸ್ಟ್ ಮಾಡೋದಿದ್ರೆ ಲ್ಯಾಬ್ ಟೆಕ್ನಿಷಿಯನ್ ಅವರು ಬ್ಲಡ್ ಟೆಸ್ಟ್ ಮಾಡ್ತಾರೆ, ಸಿ ಬಿ ಸಿ ಇರಲಿ ಅಥವಾ ಅವ್ರ ಬ್ಲಡ್ ಗ್ರೂಪ್, ಆಮೇಲೆ ಅವ್ರದ್ದು ಎಚ್ ಬಿ, ಶುಗರ್ ಎಲ್ಲ ಟೆಸ್ಟ್ ಮಾಡ್ತಾರೆ.
ಓಕೆ ಶುಗರ್ ಓಕೆ ನೋಡೋರಲ್ಲ ವೀಕ್ಷಕರೇ, ಒಂದು ಆಸ್ಪತ್ರೆಗೆ ಹೋಗ್ಬಿಟ್ಟು ನಾವು ಟ್ರೀಟ್ಮೆಂಟ್ ಪಡಿಬೇಕಾದಂತ ಟೈಮಲ್ಲಿ ಅಲ್ಲಿ ಯಾವ ರೀತಿಯಾದಂಥ ಸೌಲಭ್ಯಗಳೆಲ್ಲ ಸಿಗುತ್ತೆ, ಆ ಸೌಲಭ್ಯವನ್ನ ಕೇವಲ ಒಂದು ಸಣ್ಣ ಘಟಕದಲ್ಲಿ ಕೊಡುವಂತ ವ್ಯವಸ್ಥೆ ಮಾಡ್ತಿದ್ದಾರೆ. ಅದ್ರ ಜೊತೆಯಲ್ಲಿ ಅವರು ಕಾರ್ಮಿಕರು ನಮ್ಮ ಹತ್ರ ಬರ್ಬೇಕಂತೇನಿಲ್ಲ, ಕಾರ್ಮಿಕರ ಆರೋಗ್ಯದ ದೃಷ್ಟಿಯಿಂದ, ಅದರಲ್ಲೂ ಕೂಡ ಕಟ್ಟಡ ಕಾರ್ಮಿಕರು ಅಂತಂದ್ರೆ ಬಿಸಿಲು, ಮಳೆ, ಚಳಿ ಇವ್ಯಾವುದು ಕೂಡ ಅವರಿಗೆ ಏನಪ್ಪಾ ಅಂತಂದ್ರೆ ಲೆಕ್ಕಕ್ಕೆ ಬರಲ್ಲ. ಅವರಿಗೆ ದುಡಿಮೆ ಒಂದೇ ಮುಖ್ಯ ಆಗಿರುತ್ತೆ. ದುಡಿಯುವಂತ ವ್ಯಕ್ತಿ ನೆಮ್ಮದಿಯಾಗಿದ್ರೆ ಈ ದೇಶ ಸುರಕ್ಷಿತವಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ನಾವು ಮಾತನ್ನ ಹೇಳ್ತೀವಿ. ಹೀಗಾಗಿ ದುಡಿಯುವ ವ್ಯಕ್ತಿಯನ್ನ ಸರಿಯಾಗಿ ಗಮನಿಸಿಕೊಳ್ಳುವಂತ ಕೆಲಸ ಸರ್ಕಾರ ಮಾಡಬೇಕು ಅಂತ ಹೇಳ್ತಿದ್ವಿ. ಇವತ್ತು ಆ ಸರ್ಕಾರ ಇಂಥ ಯೋಜನೆಯನ್ನ ಮಾಡೋದ್ರ ಮುಖಾಂತರ ನಮ್ಮ ಕಾರ್ಮಿಕರ, ಕಟ್ಟಡ ಕಾರ್ಮಿಕರ ಒಂದು ಆರೋಗ್ಯವನ್ನ ಕಾಪಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನೂ ಹೆಚ್ಚಿನ ಸೇವೆ ನಮ್ಮ ಸರ್ಕಾರದಿಂದ ನಮ್ಮ ಜನಗಳಿಗೆ ಸಿಗ್ಲಿ ಅಂತ ಶುಭ ಹಾರೈಸ್ತಾ, ಇಂಥ ಹೆಚ್ಚಿನ ಘಟಕಗಳು ಇನ್ನೂ ಸಾವಿರಾರು ಜನ, ಲಕ್ಷಾಂತರ, ಕೋಟ್ಯಾಂತರ ಜನರನ್ನ ತಲುಪಲಿ ಅನ್ನುವಂತ ಒಂದು ಶುಭ ಹಾರೈಸ್ತಾ ಇದ್ದೀನಿ.
ನಿಮಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ಇಲಾಖೆ ವೆಬ್ಸೈಟ್ ಹಾಗೂ ಕಚೇರಿಗೆ ಭೇಟಿ ನೀಡಿ ಮಾಹಿತಿ ಪಡೆಯಬಹುದಾಗಿದೆ. ಅಲ್ಲದೆ ಕಾರ್ಮಿಕ ಸಹಾಯವಾಣಿ ಒಂದು ಐದು ಐದು ಎರಡು ಒಂದು ನಾಲ್ಕು ಒನ್ ಡಬಲ್ ಫೈವ್ ಟೂ ಒನ್ ಫೋರ್ಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆಯಬಹುದು.